ನೀನ್ಯಾರು ನೀನ್ಯಾರು ನೀನ್ಯಾರು, ನಾನ್ಯಾರು ನಾನ್ಯಾರು ನಾನ್ಯಾರು, ನೀನ್ಯಾರ ನಾನ್ಯಾರ, ನನ್ನನ್ನು ಏಕೆ ನೋಡುವೆ, ಯಾರಲ್ಲೂ ನೀನು ಹುಡುಕುವೆ, ಏನಲ್ಲೂ ನೀನು ಕೇಳುವೆ, ಎಲ್ಲೆಲ್ಲಿ ನೀನು ಇರುವೆ? ಅಂಬೆ ನಾನಿಲ್ಲ ಬಿಡಲಾರೆ, ಅಂಬೆ ನಾನಿಲ್ಲ ಬಿಡಲಾರೆ. ದಂಡ ಬಿದಿಕೋ ಮೋಸ ಬಿದಿಕೋ ರಕ್ತ ನಿದಿಕೋ, ಕೂಡಿಗೆಯಲ್ಲಿ ಪ್ರೀತಿ ಮಾತ್ರ ವಿಧಿಯಲಿದುಕೋ ಉತ್ತರಾಲವೇ.
ಆನೆ ಬಂತೊಂದಾನೆ, ಯಾವೂರಾನೆ? ಬಿಜಾಪುರದಾನೆ. ಇಲ್ಲಿ ಯಾಕೆ ಬಂತು? ಮನೋಹರನ ಕತೆ ಹೇಳಲು ಬಂತು. ಸೀಕ್ರೆಟ್ ಕಾ ಮಜಾ ಧುವಾ ಕಾ ಫಾಟ್, ಲಡ್ಕಿ ಕಾ ಮಜಾ ಕಂಬರ್ ಕಾ ನೀಚೆ. ಶ್ರೀಮಂತಿಕೆಯ ದರ್ಪದಿಂದ ಸರ್ವ ಸಾಮ್ರಾಜ್ಯವನ್ನು ಕಟ್ಟಿ ಪುಟ್ಟ ಅಂತರ್ಲೋಕವನ್ನೇ ಕಟ್ಟಬೇಕೆಂದು ಹಣ ತೊಟ್ಟಿರುವ ಈ ಮನೋಹರನ ಮಹತ್ವಾಕಾಂಕ್ಷೆಗೆ ಮನಸ್ಸೆಂಬುದೊಂದು ಮಂಗವಾಗಿ ಕೆರಳಿ ಅರಳಿದ ಲಕ್ಷ್ಮಿಯತ್ತ ಹರಿಹಾಯ್ದು ಹೋಗುತ್ತಿದೆಯಲ್ಲ, ಯಾಕೆ? ವಾಹ್, ಏನವಳ ರೂಪ ಲಾವಣ್ಯ ಶೃಂಗಾರದ ಸೊಬಗು! ಯಾವ ಮತ್ತಿನಲ್ಲಿ ಕೆತ್ತಿ ಕಳಿಸಿರಬೇಕು ಅವ ಆ ಬ್ರಹ್ಮ!
ಅವಳ ಸೊಂಟದ ಸೌಂದರ್ಯ, ಕಂಠದ ಮಾಧುರ್ಯ, ಹಾಡಿ ಕುಣಿದಾಗ ಕುಪ್ಪಳಿಸುವ ಅವಳ ಮೂಗು ತುಟಿಸ್ತನಗಳನ್ನು ನೋಡಿ ಎಚ್ಚರದಪ್ಪಿ ಹೋಗಿದ್ದಾನೆ ಈ ಮನೋಹರ. ಲಕ್ಷ್ಮೀ, ನನಗಾಗಿ ಅವತರಿಸಿ ಬಂದಿರುವ ಈ ಜೀವಂತ ಸಿಂಗಾರ ಶಿಲೆಗೆ ನಾ ಭಂಗಿಯಾಗಿ ಭಂಗಿ ರೂಪದಲ್ಲಿ ನಿತ್ಯ ನಿನ್ನನ್ನು ಚುಂಬಿಸಿ ಆ ದುರ್ಗಾದೇವಿಯ ಸಾಕ್ಷಿಯಾಗಿ ನಿನ್ನ ಕೊರಳಿಗೆ ತಾಳಿಯನ್ನು ಕಟ್ಟಿ ನನ್ನ ಪಟ್ಟದ ರಾಣಿಯನ್ನಾಗಿ ಸ್ವೀಕರಿಸಿ ನನ್ನ ಹೃದಯ ಸಿಂಹಾಸನದ ಮೇಲೆ ಕೂಡಿಸಿ ನಾನೀ ಭುವದಲ್ಲಿ ನಕ್ಕು ನಲಿಯದಿದ್ದರೆ ನನ್ನ ಹೆಸರು ಲಕ್ಷ್ಮೀ ಪುತ್ರ ಮನೋಹರನೇ ಅಲ್ಲ.
ಪ್ರೇಮವೇನ ಹೃದಯವೇನ ಓಂಕಾರ. ಸ್ಪರ್ಶ.